28 ಜನ MPಗಳಲ್ಲಿ ಯಾರು ಅವ್ರ ಥರ ಕೆಲಸ ಮಾಡಿಲ್ಲ. ಸೋಲಿನ ಭೀತಿ ಕಾಡ್ತಾ ಇದೆ ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವ್ರಿಗೆ. ಇವತ್ತು ಗ್ಯಾರಂಟಿ ಕೊಟ್ಟಿರೋದ್ರಿಂದನೇ ಹೆಣ್ಮಕ್ಳು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ನಾವು ಹೆಣ್ಮಕ್ಳು, ಗೌಡ್ರು ಹೆಣ್ಮಕ್ಳು ಇದಾರಲ್ಲ, ಅವರಂತೂ ಹೆಚ್ಚಿನ ರೀತಿ ವಿರೋಧ ಮಾಡ್ತಾ ಇದ್ದಾರೆ. ನಿಮ್ಮನೆ ಹೆಣ್ಮಕ್ಳು ಕರೆಕ್ಟಾಗವ್ರ, ಬೇರೆ ಹೆಣ್ಮಕ್ಳು ದಾರಿ ತಪ್ಪವ್ರ? ನಮ್ಗೆ ಉತ್ತರ ಕೊಡಿ. ಸರ್, ನಾನು ಬೆಂಗಳೂರು ಗ್ರಾಮಾಂತರ ಫಸ್ಟ್ ಆಫ್ ಆಲ್ ನಾವು ಗೆಲ್ತೀವಿ. ನಾವು 3 ಬಾರಿ ಗೆದ್ದಿದ್ವಿ, ಇದು 4ನೇ ಬಾರಿ ಗೆಲ್ತೀವಿ. ಆದರೆ ಯಾಕೆ ಗೆಲ್ತೀವಿ ಅಂದರೆ, ನಮ್ಮ DK Shivakumar Suresh ಅವರು ಕಾಲಿಗೆ ಚಕ್ರ ಕಟ್ಕೊಂಡು ಕೆಲಸ ಮಾಡಿದ್ದಾರೆ. ಇಡೀ ಬೆಂಗಳೂರು ಗ್ರಾಮಾಂತರದಲ್ಲಿ ಅವರಷ್ಟು ಕೆಲಸ ಮಾಡಿರೋರು ಯಾರು? ಈಗ 28 ಜನ MPಗಳಲ್ಲಿ ಯಾರು ಅವ್ರ ಥರ ಕೆಲಸ ಮಾಡಿಲ್ಲ. ಮಂಜುನಾಥ್ ಅವರು ಒಬ್ಬ ಡಾಕ್ಟ್ರು, ಒಳ್ಳೆಯವರು, ಅವ್ರ ಬಗ್ಗೆ ನಮ್ಗೆ ಯಾವುದೇ ರೀತಿ ಬೇಜಾರು ಇಲ್ಲ, ಬಂದಿರೋದು ತೊಂದರೆನೂ ಇಲ್ಲ. ಮಂಜುನಾಥ್ ಅವ್ರ ಫ್ಯಾಮಿಲಿ ಬಂದು JDS, ಅವ್ರು ಬಂದಿರೋದು BJPಲಿ. ಇಲ್ಲಿ ರಾಜಕೀಯನೇ ಮಾಡಬೇಕು ಅಂತ ಬಂದಿದ್ದಾರೆ. ಆದರೆ DK Suresh ಅವರು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಸಂಶಯ ಇಲ್ಲ, ಗೆದ್ದೇ ಗೆಲ್ತೀವಿ ನಾವು. ಅದರಲ್ಲೂ ಈಗ ಚನ್ನಪಟ್ಟಣ ತಾಲೂಕಲ್ಲಿ ಹೆಣ್ಮಕ್ಳುಗಳು ಅತಿ ಹೆಚ್ಚು ಹೆಣ್ಮಕ್ಳು ಇರುವಂಥ ಕ್ಷೇತ್ರ. ಮುಂದೆ ಮೀಸಲಾಗ್ಬೋದು, ಮಹಿಳಾ ಮೀಸಲಾತಿ ಆಗ್ಬೋದು. ಆದರೆ ನಾವು ಹೆಣ್ಮಕ್ಳೇ ಇವತ್ತು ಕೈ ಹಿಡಿತಾ ಇದ್ದೀವಿ, ಹೆಚ್ಚು ಲೀಡ್ ಕೊಡ್ತೀವಿ MP ಅವ್ರಿಗೆ, ಕಾಂಗ್ರೆಸ್ MP.
ಕಾಂಗ್ರೆಸ್ ಅವ್ರಿಗೆ. Sir, ಈಗ ಮೇಡಮ್ ಒಂದು ಕುಮಾರಸ್ವಾಮಿ ಅವರು ಇಲ್ಲೇ ಗೆದ್ದಂಥವ್ರು. ಕಳೆದ ಬಾರಿ ಎಷ್ಟೋ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ಬೆಂಬಲಿಸಿ ಬಿಜೆಪಿನ ಸೋಲ್ಸೇಬೇಕು ಅಂತ ಕಾಂಗ್ರೆಸ್ ಕೂಡ ಬೆಂಬಲಿಸಿತ್ತು, ಅಭ್ಯರ್ಥಿ ಇದ್ರು ಕೂಡ. ಆದ್ರೆ ಒಂದು ಕಾಲೆತ್ತಿ ಈಚೆ ಮಡಗ್ಬಿಟ್ಟಿದ್ದಾರೆ ಮಂಡ್ಯ ಸೈಡ್ಗೆ.
ಹೌದು.
ಇದಕ್ಕೇನಂತೀರಿ ಅಂತ?
ಅಲ್ಲ, ಅವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಸೋಲಿನ ಭೀತಿ ಕಾಡ್ತಾ ಇದೆ ಎಲ್ಲೋ ಒಂದು ಕಡೆ ಕುಮಾರಸ್ವಾಮಿ ಅವ್ರಿಗೆ. ಪಕ್ಷ ಯಾವಾಗ ಇದರಲ್ಲಿ ವಿಧಾನಸಭಾ ಎಲೆಕ್ಷನಲ್ಲಿ ಕುಂಠಿತ ಆಗ್ತಾ ಬಂತು. ಅವರು ನಿರೀಕ್ಷೆ ಮಾಡಿದ್ದು 40 ಸೀಟಾದರೂ ನಾವು ಗೆದ್ದು ನೆಕ್ಸ್ಟು ನಾವೇ ಚುಕ್ಕಾಣಿಗೆ ಬರ್ತೀವಿ, ನಮ್ಮ ಸಪೋರ್ಟ್ ತಗೊಂಡೇನೆ ಸರ್ಕಾರ ಮಾಡ್ತಾರೆ ಅಂತೇಳಿ ಅವ್ರು ಆಸೆ ಇಟ್ಕೊಂಡಿದ್ರು. ಆಸೆಗೆ ತಣ್ಣೀರು ಎರ್ಸಿದ್ರು. ಹಂಗಾಗಿ ಇವತ್ತು ಮಂಡಿಗೆ ಹೋಗೋ ಅವಶ್ಯಕತೆ ಇರಲಿಲ್ಲ. ಯಾಕೆ ಚನ್ನಪಟ್ಟಣ ತಾಲೂಕಿನ ಜನ 2 ಸಾರಿ MLA ಮಾಡಿದ್ರಲ್ಲ, ಅವ್ರ ಕ್ಷೇತ್ರ ಬಿಡೋ ಅವಶ್ಯಕತೆ ಏನು ಇರಲಿಲ್ವಲ್ಲ.
ಮುಖ್ಯಮಂತ್ರಿನೂ ಆಗಿದ್ರು.
ಮುಖ್ಯಮಂತ್ರಿ 2 ಸಾರಿ ಆಗಿದ್ರಲ್ಲ, ಏನು ಅವಶ್ಯಕತೆ ಇತ್ತು? ಮಗ ನಿಖಿಲ್ನೇ ಕಳಿಸ್ಬೋದಿತ್ತು. ಹೆಂಡ್ತಿ ಅವರು ಒಂದ್ಸಾರಿ MLA ಆಗಿದ್ರಲ್ಲ ರಾಮನಗರದಲ್ಲಿ, ಅವ್ರನ್ನೇ ನಿಲ್ಲಿಸ್ಬೋದಿತ್ತಲ್ಲ. ನಿಮ್ಗೇನಕ್ಕೆ ಬೇಕು? ಅಲ್ಲಿ ಒಬ್ಬ ಹೆಣ್ಮಗಳನ್ನ ಇವತ್ತು ಟಿಕೆಟ್ ತಪ್ಪಿಸಿ BJP ಹೆಣ್ಮಗಳು ಈಗ ಸುಮಲತಾ ಅವ್ರು BJPಗೆ ಸೇರಿದ್ರಲ್ಲ, ಅವ್ರಿಗೆ ಅನ್ಯಾಯ ಆಗ್ಲಿಲ್ವಾ? ನಿಮಗೆ ಬೇಕಿತ್ತಾ? ಮಂಡಿಗೆ ಹೋಗೋ ಅವಶ್ಯಕತೆ ಏನಿತ್ತು ನಿಮಗೆ? ಬೆಂಗಳೂರು ಗ್ರಾಮಾಂತರ ನಿಮಗೆ ಹತ್ರ ಇತ್ತಲ್ಲ, ನಿಮ್ಮ ಭಾವನವ್ರಿಗಿನ್ನ ನಿಮಗೆ ತಾನೇ ತುಂಬ ಚೆನ್ನಾಗಿದ್ದದ್ದು, ನೀವೇ ಬಂದು ನಿಂತ್ಕೋಬೋದಿತ್ತಲ್ಲ. ಕುಮಾರಸ್ವಾಮಿ ಅವ್ರು 2 ಸಾರಿ CM ಆಗಿ ನೀವು ಕೆಲಸ ಮಾಡಿದರೆ ಜನಗಳ ಹತ್ರ ಹೋಗ್ಬೋದಿತ್ತಲ್ಲ, ರೀಚ್ ಆಗ್ಬೋದಿತ್ತಲ್ಲ. ನೀವ್ಯಾಕೆ ಮಂಡಿಗೆ ಹೋದ್ರಿ?
ಹೌದು,
ಅಂದರೆ ನೀವು ಸೋಲ್ತೀನಿ, ಯಾರನ್ನೋ ಒಬ್ರನ್ನ ಅಮಾಯಕರು ತಂದು ಹಾಕ್ಬಿಟ್ಟು ಒಟ್ಟಿನಲ್ಲಿ ಚುನಾವಣೆ ಸ್ವಲ್ಪ ಅದ್ಲು ಬದಲು ಮಾಡೋಕ್ಕೋಸ್ಕರ ಹೋಗಿದ್ದೀರಾ ಅಷ್ಟೇ. ಆದರೆ ನಮ್ಗೆ ಯಾವುದೇ ರೀತಿ ಭಯನೂ ಇಲ್ಲ, ಆತಂಕನೂ ಇಲ್ಲ.
ಕಾಂಗ್ರೆಸ್ ಗೆದ್ಕೊ ಬರುತ್ತೆ,
ಕಾಂಗ್ರೆಸ್ ಗೆದ್ದೇ ಗೆಲ್ತೀವಿ. ಈ ರಾಜ್ಯದಲ್ಲೂ ಹೆಚ್ಚು ಸೀಟ್ಗಳು ಕಾಂಗ್ರೆಸ್ ಗೆಲ್ತೀವಿ.
ಗೆಲ್ತದೆ. ಮೇಡಮ್, ಇನ್ನೊಂದು ಕುಮಾರಸ್ವಾಮಿ ಅವರು ಮೊನ್ನೆ ಸ್ಟೇಟ್ಮೆಂಟ್ನ ನೀವು ಕೇಳಿರ್ತೀರಿ ಅನ್ಕೋತೀನಿ.
ಹೆಣ್ಮಕ್ಳು ವಿಚಾರವಾಗಿ, ಗ್ಯಾರಂಟಿ ವಿಚಾರವಾಗಿ ಒಂದು ಮಾತು ಹೇಳಿದ್ರು, ಹೆಣ್ಮಕ್ಳು ದಾರಿ ತಪ್ಪುಟ್ಟವ್ರೆ ಗ್ಯಾರಂಟಿ ಯೋಜನೆಗಳಿಂದ ಅಂತ ಹೇಳಿ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇದನ್ನು ನಾನು ಕುಮಾರಸ್ವಾಮಿಯವರು ದೊಡ್ಡವರು, ಒಂದು ಒಳ್ಳೆ ಫ್ಯಾಮಿಲಿಯಿಂದ ಬಂದಿರುವಂಥವ್ರು, ಒಬ್ಬರು ಪ್ರಧಾನಿಯವ್ರ ಮಗ, 2 ಸಾರಿ CM ಆಗಿದ್ದಂಥವ್ರು. ಅವ್ರ ಮನೇಲೂ ಹೆಣ್ಮಗಳಿದ್ದಾರೆ, ಅವರೂ ರಾಜಕೀಯ ರಂಗದಲ್ಲಿ ಬೆಳೆಸಿದ್ದಾರೆ. ಸೊ ಯಾರು ಪತ್ನಿ ಅನಿತಾ ಕುಮಾರಸ್ವಾಮಿ ಅವರು, ಭವಾನಿ ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಕೆಲಸ ಮಾಡವ್ರೆ. ದಾರಿ ತಪ್ಪಿದ್ದಾರೆ ಅಂದರೆ ಯಾರು ದಾರಿ ತಪ್ಪಿಸವ್ರೆ? JDS ಅಲ್ಲಿ ಅವ್ರು ಹೊರೆ ಹೊತ್ತ ಮಹಿಳೆ ಬಂದು ಯಾವ ಸಿಂಬಲ್ ಅದು? ಒಬ್ಬ ಮಹಿಳೆ ತಾನೆ. ಆ ಮಹಿಳೆಗೆ ಅವಮಾನ ಆಗುವಂಥ ಮಾತನ್ನ ಹೇಳಿದಿರಲ್ಲ ನೀವು. ನಿಮ್ಮನ್ನ ಯಾವ ರೀತಿ ಚನ್ನಪಟ್ಟಣಕ್ಕೆ ನಾವು ಹೆಣ್ಮಕ್ಳು ಸ್ವಾಗತ ಮಾಡಬೇಕು? ನಿಮ್ಮನ್ನ ಮಂಡ್ಯದ ಹೆಣ್ಮಕ್ಳು ನಿಮ್ಮನ್ನು ಸ್ವಾಗತ ಮಾಡ್ತಾರ? ಕೈ ಹಿಡಿತಾರ ಹೆಣ್ಮಕ್ಳು ನಿಮಗೆ? ಏನು ಗ್ಯಾರಂಟಿ? ಇವತ್ತು ಗ್ಯಾರಂಟಿ ಕೊಟ್ಟಿರೋದ್ರಿಂದನೇ ಹೆಣ್ಮಕ್ಳು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಇವತ್ತು ಪ್ರತಿ ಹಳ್ಳಿಗೂ ಹೋಗಿ ಬಂದೆ ನಾನು, ಬೆಳಗ್ಗೆ ಎದ್ದು 7 ಗಂಟೆಯಿಂದನೂ ಪ್ರತಿ ಹೆಣ್ಮಕ್ಳನ್ನ ರೀಚ್ ಆಯ್ತಾ ಇದ್ದೀನಿ. ಇದರಿಂದ ಕುಮಾರಸ್ವಾಮಿ ಅವ್ರು ಮಾತಾಡಿರೋದ್ರಿಂದ ನಿಮಗೆ ಧಕ್ಕೆ ಬಂದಿದೆ, ಏನು ಮಾಡೋದು? ಇಲ್ಲ, ನನಗೆ ಸಿಕ್ಲಿ ಕುಮಾರಸ್ವಾಮಿ ಅವರು, ಅವ್ರನ್ನ ಕೇಳ್ತೀವಿ, ನಮ್ಗೆ ಇದರಿಂದ ತುಂಬ ಅನುಕೂಲ ಆಯ್ತಾ ಇದೆ, ನಾವು ನೆಮ್ಮದಿಯಾಗಿದ್ದೀವಿ. ಅತ್ತೆ ಸೊಸೆ ಅಂತ ಹೇಳಿದ್ರು, ಅವಾಗ ಗೃಹಲಕ್ಷ್ಮಿ ಏನು ಮಾಡಿದ್ರು, ಅತ್ತೆ ಸೊಸೆಯರು ಮನೆ ಜಗಳ ಆಡ್ತಾರೆ ಅಂತ ಹೇಳಿದ್ರು. ಇವತ್ತು ಅತ್ತೆ ಸೊಸೆ ಅಲ್ಲ, ನಮ್ಮ ಅತ್ತೆಗೆ ಬತ್ತಾದೆ ಅಂತ ಸೊಸೆ ಹೇಳ್ತಾರೆ, ಸೊಸೆ ಬತ್ತಾದೆ ಅಂತ ಅತ್ತೆ ಹೇಳ್ತಾರೆ. ಕೆಲವು ಮನೆಗಳಲ್ಲಿ ಎಷ್ಟು ನೆಮ್ಮದಿಯಿಂದ ಖುಷಿ ಮಾಡ್ತಾರೆ. ಸಂಘಗಳು, ನಿನ್ನೆ ನಾನು ನಮ್ಮ ಹಳ್ಳಿಗಳಿಗೆ ಹೋಗಿ ಸಂಘಗಳು ನಡೀತಾ ಇತ್ತು. ಏನ್ರಮ್ಮ ಹಿಂಗೆ 2000 ಬರ್ತಾರದ ಅನುಕೂಲ? ಹ್ಞೂ ಕಣಕ್ಕ, 6 ತಿಂಗಳಿಂದ ನೆಮ್ಮದಿಯಾಗಿ ಸಂಘಕ್ಕೆ ಮೇಂಟೈನ್ ಮಾಡ್ತಾ ಇದ್ದೀವಿ ನಾವು. 1 ಲಕ್ಷ ಸಾಲ ತಗೊಂಡ್ರೆ 2000 ರೂಪಾಯಿ ಆರಾಮಾಗಿ ಕಟ್ಟಿ ನೆಮ್ಮದಿಯಾಗೆ ಮಾಡ್ತಾ ಇದ್ದೀವಿ. ಒಂದು ಒಡವೆ ಮಾಡಿಸ್ತಾ ಇದ್ದೀವಿ, ಮಕ್ಳು ಕಾಲೇಜಿಗೆ ಸೇರಿಸ್ತಾ ಇದ್ದೀವಿ, ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ, ಮದುವೆ ಮಾಡ್ತಾ ಇದ್ದೀವಿ. ಇದನ್ನ ಯಾರು ಮಾಡಿದವ್ರು? ಕಾಂಗ್ರೆಸ್ ಸರ್ಕಾರ ಮಾಡೋದೆ. ಇದನ್ನು ಕುಮಾರಸ್ವಾಮಿ ಅವ್ರು ಹೇಳಿ, ಅವ್ರು ಏನಾರು ಬರಲಿ ನಮಗೆ, ಅವ್ರಿಗೆ ಮಾಡ್ತೀವಿ. ಚನ್ನಪಟ್ಟಣಕ್ಕೆ ಬರೋದಿಲ್ವೇ ಅವರು ಅಂತ ನಮ್ಮನ್ನು ಕೇಳ್ತಾವ್ರೆ ಜನಗಳು.
ಹಂಗಂತಿದ್ದಾರೆ.
ಹೌದು,
ಈಗ ಓಕೆ, ಹಾಗಾದ್ರೆ ಈ ಸಲ ಕುಮಾರಸ್ವಾಮಿಗೆ ಮಂಡ್ಯದಲ್ಲೂ ವಿರೋಧ, ಇಡೀ ಕರ್ನಾಟಕದಲ್ಲಿ ವಿರೋಧ ಆಗುತ್ತೆ ಮಹಿಳೆಯರಿಂದ ಅಂತೀರಿ?
ಇಡೀ ರಾಜ್ಯದಲ್ಲೇ ವಿರೋಧ ಇದೆ. ಅದರಲ್ಲೂ ಮಂಡ್ಯದಲ್ಲಿ ನಾವು ಹೆಣ್ಮಕ್ಳು, ಗೌಡ್ರು ಹೆಣ್ಮಕ್ಳು ಇದ್ದಾರಲ್ಲ, ಅವರಂತೂ ಹೆಚ್ಚಿನ ರೀತಿ ವಿರೋಧ ಮಾಡ್ತಾ ಇದ್ದಾರೆ. ಇವತ್ತು ಮಹಿಳಾ ಕಾಂಗ್ರೆಸ್ಸು ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತಾ ಇದೆ. ಆಮೇಲೆ ಚನ್ನಪಟ್ಟಣ ತಾಲೂಕಿಗೆ ಅವ್ರು ಏನಾದ್ರು ಬಂದು ಈ ಸಾರಿ ಏನಾರು ಈ ಥರ ಮಾಡವ್ರೆ ಅಂತಂದರೆ ನಾವು ಹೆಣ್ಮಕ್ಳವ್ರವ್ರನ್ನ ಗೇರಾವ್ ಮಾಡ್ತೀವಿ, ಚನ್ನಪಟ್ಟಣಕ್ಕೆ ಸೇರ್ಸಲ್ಲ. ಇದಕ್ಕೆ ಉತ್ತರ ಕೊಡಬೇಕು. ಹೆಣ್ಮಕ್ಳಿಗೆ ಎಲ್ಲಿ ಧಕ್ಕೆ ಆಗಿದೆ, ಇದರಿಂದ ದಾರಿ ತಪ್ಪವ್ರೆ ಅಂದರೆ ಯಾವ ರೀತಿ ದಾರಿ ತಪ್ಪಿದ್ದಾರೆ ಹೆಣ್ಮಕ್ಳು, ಅದನ್ನು ತೋರಿಸ್ಬೇಕು ನಮಗೆ. ನಿಮ್ಮ ಮನೇಲಿ ಹೆಣ್ಮಕ್ಳವ್ರೆಲ್ಲ ದಾರಿ ತಪ್ಪಿದ್ದಾರೆ ಅಂದರೆ ಯಾವ ರೀತಿ ದಾರಿ ತಪ್ಪವ್ರೆ, ಅದಕ್ಕೆ ನಮ್ಗೆ ಉತ್ತರ ಕೊಡಿ. ಉತ್ತರ ಕೊಟ್ಬಿಟ್ಟು ನೀವು ಚನ್ನಪಟ್ಟಣ ತಾಲೂಕಿಗೆ ಬರ್ಬೇಕು. ನೀವು ನಿಮ್ಮ ಮನೆ ಹೆಣ್ಮಕ್ಳು ಕರೆಕ್ಟಾಗವ್ರ, ಬೇರೆ ಹೆಣ್ಮಕ್ಳು ದಾರಿ ತಪ್ಪವ್ರ, ನಮ್ಗೆ ಉತ್ತರ ಕೊಡಿ. ದಾರಿ ತಪ್ಪಿದ್ದಾರೆ ಅಂದರೆ ನನಗೆ ಅದನ್ನು ಕರೆಕ್ಟಾಗಿ ಹೇಳ್ಬೇಕು, ಯಾವ ರೀತಿ ದಾರಿ ತಪ್ಪಿದ್ದಾರೆ. ಮೋದಿಯವರು ಏನು ಮಾಡಿದ್ರು ಸರ್? GST ಮಾಡಿದ್ರು, ಬಡವರು ಹೊಟ್ಟೆ ಮೇಲೆ ಹೊಡೆದ್ರು, ಕಪ್ಪು ಹಣ ತಂದು ನಿಮಗೆಲ್ಲ 15 ಲಕ್ಷ ಅಕೌಂಟ್ಗೆ ಹಾಕ್ತೀನಿ, ಜೀರೋ ಅಕೌಂಟ್ ಮಾಡಿಸಿದ್ರಿ. ಏನು ಮಾಡಿದ್ರಿ ಸರ್?
ವಿದ್ಯಾವಂತರೆಲ್ಲ ಅಲ್ಲಿ ಇಲ್ಲಿ ಬೋಂಡ ಟೀ ಮಾಡಿ ಅಂತ ಬಿಟ್ಟದ್ದು ನೀವು. ಹಾಂ, ಒಂದು ಕೆಲಸ ವ್ಯವಸ್ಥೆ ಮಾಡಿದ್ರೆ ಮೋದಿಯವರು ರಾಮ ಮಂದಿರ ಕಟ್ಬಿಟ್ಟು 50% ಕೆಲಸ ಆಗಿರೋದನ್ನ ಬಂದು ಹಿಂದುತ್ವ ಮಾಡ್ತಿರಲ್ಲ, ನಾವೆಲ್ಲ ಚೆನ್ನಾಗಿಲ್ವಾ? 60 ವರ್ಷದಿಂದ ಜೀವನ ಮಾಡ್ತಾ ಇಲ್ವಾ ನಾವು? ಎಲ್ಲ ಅಣ್ಣ ತಮ್ಮಂದಿರಂಗೆ ಎಲ್ಲ ಸಮಾನತೆಗೆ ಇಲ್ವಾ ಸರ್ ನಾವು? ಏನಕ್ಕೆ ನೀವು ಈಗ ಮೋದಿಯವರು ಈಗ ರಾಜಕೀಯ ಮಾಡ್ತಾ ಇದ್ದೀರಿ? ಏನು ಮಾಡಿದ್ದೀರಿ ನೀವು? ರಸ್ತೆಗಳು ಸರಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಹೆಣ್ಮಕ್ಳಿಗೆ ಅದು ಸ್ವತಂತ್ರ ಇಲ್ಲ, ಹೆಣ್ಮಕ್ಳು ನೆಮ್ಮದಿಯಾಗಿ ಹೋರಾಟ ಮಾಡ್ತಾ ಇರಲಿಲ್ಲ, ದುಡ್ಡು ಇರಲಿಲ್ಲ. ಏನು ಮಾಡಿದ್ರಿ ಮೋದಿಯವರು? ಮೋದಿ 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 ಮೋದಿಯವರು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೆಲ್ಲ ಮೋದಿ ನಿಂತ್ಕೊಳ್ಳೋಕ್ಕಾಗುತ್ತಾ? ಒಂದೇ ಕ್ಷೇತ್ರ ತಾನೇ ಮೋದಿಯವರು ನಿಂತ್ಕೊಳ್ಳೋದು. ರಾಜಕೀಯ ಏನಕ್ಕೆ ಮಾಡ್ತೀರಿ?
ಅವ್ರ ಮಕ್ಕಳು ಓಟ್ ಹಾಕಿ ಅಂತ.
ಓ, ಯಾಕೆ ಇಲ್ಲಿ ಲೋಕಲ್ ಮೋದಿಯವ್ರು ಬರ್ತಾರಾ? ಬೆಂಗಳೂರು ಗ್ರಾಮಾಂತರ ಬರ್ತಾರ, ಮಂಡ್ಯ ಬರ್ತಾರ, ಹಾಸನ್ ಬರ್ತಾರ, ಕೋಲಾರ ಬರ್ತಾರ ಮೋದಿಯವರು? ಹಾಂ, ಮೋದಿಯವ್ರ ಹೆಸರಲ್ಲಿ ಎಷ್ಟು ಚುನಾವಣೆ ಮಾಡ್ತೀರಾ ನೀವು? ಎಷ್ಟು ಜನ ನಂಬಿಸ್ತೀರಾ ನೀವು? ಒಳ್ಳೇದಲ್ಲ ಸರ್ ಇದು. ಲೋಕಲಾಗೆ ನಮಗೆ ಬೆಳಗ್ಗೆ ಎದ್ದು ಯಾರು ನಮ್ಮ ಕಷ್ಟ ಸುಖ ಅರ್ಥ ಮಾಡ್ಕೋತಾರೋ, ನಮ್ಮನ್ನು ಬಂದು ಬೆಳಗ್ಗೆ ಎದ್ದು ಭೇಟಿ ಮಾಡ್ತಾರೋ ಅಂಥವ್ರಿಗೆ ನಾವು ಓಟ್ ಹಾಕ್ಬೇಕು ಹೊರತು ಮೋದಿಯವ್ರ ಹೆಸರಲ್ಲಿ ಓಟ್ ಹಾಕಿದ್ರೆ ನಮಗೇನು ಲಾಭ ಇಲ್ಲ ಸರ್.